ಂಡಾಯಗಳ ಮತ್ತು ಈ ಮೋಸಗಳು ಮತ್ತು ವಂಚನೆಗಳ ವಿಚಾರದಲ್ಲಿ ನಾವು ಒಂದು ಪತ್ರಿಕೋಷ್ಠಿಯನ್ನು ಅಂದ್ಕೊಂಡಿದ್ದೀವಿ ಈ ಒಂದು ಪತ್ರಿಕೋಷ್ಠಿಕ್ಕೆ ನಮ್ಮ ಜೈಪಿ ಅಖಿಲ ಭಾರತ ದೈತಕ್ರಿಯಾ ಸಮಿತಿ ರಾಜ್ಯಾಧ್ಯಕ್ಷರಾದಂಥ ಪಿಲಾನಿ ನಾಥ್ನವರು ನನ್ನ ಬಲವದಿಯಲ್ಲಿದ್ದಾರೆ ಅವರಿಗೆ ನಾನು ಶಾಂತವನ್ನು ಬಿ ಅನಂತರ ನನ್ನ ಮತ್ತೊಬ್ಬರು ಅಧ್ಯಕ್ಷರು ಕಾರ್ಮಿಕ ಜೆ ಬಿ ಅಖಿಲ ಭಾರತ ಅಧಿಕಾರಿ ಸಮಿತಿ ಶರಣರು ಅವರು ನಮ್ಮ ಎಡಭಾಗದಲ್ಲಿದ್ದಾರೆ ಅವರು ಸಹ ಸ್ವಾಗತವನ್ನು ಬಯಸ್ತಿದ್ದೇನೆ ನಂತರ ಮತ್ತೊಬ್ಬರು ನಮ್ಮ ಯಲಂಗ ತಾಲೂಕಿನ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿಯವರು ಅವರು ನನ್ನ ಎಡಭಾಗದಲ್ಲಿದ್ದಾರೆ ಅವರು ಸಹ ಸ್ವಾಗತವನ್ನು ಬಯಸಿ ಈಗ ನಾನು ಪ್ರತಿಭಟ ಗೋಷ್ಠಿಯ ವಿಚಾರವನ್ನು ಪ್ರಸ್ತಾವನೆ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದೀನಿ ಅದೇ ರೀತಿಯಲ್ಲಿ ಇಲ್ಲಿ ಎಲ್ಲ ನಮ್ಮ ಆತ್ಮೀಯ ಮಾಧ್ಯಮ ಮಿತ್ರರಿಗೂ ಮತ್ತು ಸುದ್ದಿವಾಹಿನ ಚಾನಲ್ ರವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಿದ್ದೇನೆ ಇವತ್ತು ನಾವು ಕರೆದಿರೋಂಥ ಪತ್ರಿಕಾಗೋಷ್ಠಿ ವಿಚಾರ ಏನಂದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಉನ್ನತ ಇಲಾಖೆಗಳಾದ ಕಂದಾಯ ಇಲಾಖೆ ಗೃಹ ಇಲಾಖೆ ಸಾರಿಗೆ ಇಲಾಖೆ ಆಮೇಲೆ ಲೋಕ ಉಪಯೋಗ ಇಲಾಖೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆಗಳು ಇನ್ನೂ ಹಲ ಹಲವಾರು ಇಲಾಖೆಗಳಿಂದ ನಮಗೆ ಭಾಳ ಅನ್ಯಾಯ ಆಗ್ತದೆ ಅದರಲ್ಲಿ ಮುಖ್ಯವಾಗಿ ನಮಗೆ ಬರಬೇಕಾದಂಥ ನಮ್ಮ ಎಸ್ ಸಿ ಎಸ್ ಡಿ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ಭಾಳ ದುರ್ಬಳಕೆ ಮಾಡಿಕೊಂಡು ಪ್ರತಿಯೊಂದರಲ್ಲಿ ನಮಗೆ ತಲೆ ವಂಚನೆ ಮಾಡದೆ ಈ ಕೆಲವೊಂದು ಇಲಾಖೆಗಳ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಡೈರೆಕ್ಟ್ ಬದುಕಾಗಿರ್ತದೆ ಅದೇ ವಿಚಾರನ ನಾವು ತೆಗೆದುಕೊಂಡು ಮತ್ತೊಂದು ಇಲಾಖೆಯಾದಂಥ ನಮ್ಮ ಕಂದಾಯ ಇಲಾಖೆ ಭಾಳ ಮುಖ್ಯವಾದಂಥ ಇಲಾಖೆ ಅಂದರೆ ಇದು ಕಂದಾಯ ಇಲಾಖೆ ಈ ಇಲಾಖೆಯಲ್ಲಿ ಕೆಲವೊಂದು ವಿಚಾರಗಳನ್ನು ನಾವು ತೆಗೆದುಕೊಂಡು ಹೋಗ್ಬೇಕಾದ್ರೆ ಸರ್ವೆ ಇಲಾಖೆ ಭಾಳ ಮುಖ್ಯ ಈ ಸರ್ವೆಯಲ್ಲಿ ನಮಗೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಭೂ ದಾಖಲೆಗಳ ಉಪ ನಿರ್ದೇಶಕರಾದಂಥ ಸುಜಯ್ ಕುಮಾರ್ ಅವರು ನಮ್ಮ ಬೆಂಗಳೂರು ನಗರ ಜಿಲ್ಲೆಗೆ ಅಧಿಕಾರ ಹಸ್ತಾಂತರ ಮಾಡ್ಕೊಂಡು ಸುಮಾರು ಮೂರರಿಂದ ನಾಲ್ಕು ತಿಂಗಳು ಆಗಲಿಲ್ಲ ಮುಖ್ಯ ಸುಮಾರು ನಾಲ್ಕು ಕೆ ನಾಲ್ಕು ಸಾವಿರ ಬೈಲಿಗಳನ್ನ ವಿಲೆ ಮಾಡಿಟ್ಕೊಂಡಿದ್ದಾನೆ ನಮ್ಮ ಮನುಷ್ಯ ನಾಲ್ಕು ಸಾವಿರ ಆಮೇಲೆ ವಿಚಾರದಲ್ಲಿ ಏನಾರು ನಾವು ಮಾಹಿತಿ ಕೇಳಕ್ಕೆ ಹೋದರೆ ಮಾಹಿತಿಗಳು ಕೊಡೋಲ್ಲ ಇಷ್ಟು ಕೇಸ್ಗಳಿದೆ ನಿಮ್ಮಲ್ಲಿ ಸ್ವಲ್ಪ ಮಾಹಿತಿ ಕೊಡೋದ್ರು ಕೊಡೋಕೆ ಹೋಗೋಲ್ಲ ಒಂದು ಕೇಸನ್ನು ನಾವು ಮುಕ್ತಾಯಗೊಳಿಸ್ಬೇಕಂದ್ರೆ ಸುಮಾರು ನಾಲ್ಕರಿಂದ ಐದು ಲಕ್ಷ ಲಂಚ ತಗೊಳ್ತಾ ಇರುತ್ತೆ ಅದನ್ನು ನಮ್ಮ ಬಂದಿರೋಂಥ ಮಾಹಿತಿ ಆನಂತರ ಇದೇ ಬೆಂಗಳೂರು ದಕ್ಷಿಣ ಸಾಲ ತಾಲೂಕಲ್ಲಿ ಸಮೀಪ ಬರುವಂಥ ಅಲ್ಗೆ ಒಡರಣಿ ಗ್ರಾಮದ ಸೆರೆ ನಂಬರ್ ಅರವತ್ತೈದರಲ್ಲಿ ನಾಲ್ಕು ಎಕರೆ ಕರಬ ಕರಾಬ ಬಂಡೆನ ಪೋಡಿ ಮಾಡಿಕೊಂಡು ಸುಮಾರು ನಾಲ್ಕು ಕೋಟಿಗಳಷ್ಟು ಲಂಚ ಪಡ್ಕೊಂಡಿದ್ದಾರೆ ಭಾನುಪ್ರಕಾಶು ಮತ್ತು ಕೆ ಟಿ ಶ್ರೀನಿವಾಸ ಅವರು ಇವರ ಮಧ್ಯವರ್ತಿಗಳಿಂದ ಪಡೆದು ಈ ಥರ ಲಂಚಗಳ ರೂಪದಲ್ಲಿ ಪಡ್ಕೊಂಡು ಸಾರ್ವಜನಿಕರಿಗೂ ಮತ್ತು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ ಈ ಲಂಚ ನಂತರ ಮತ್ತೊಂದು ಯು ಎಂ ಕಾವಲ್ನಲ್ಲಿ ಐದು ಎಕರೆ ಜಾಗ ಅಂತಿದ್ದರೆ ಆ ಜಾಗದ ಮಾಲೀಕರು ಪೋಡಿ ಮಾಡಬೇಕಂತೇಳಿ ಅರ್ಜಿ ಆಗದೆ ಆ ಮನುಷ್ಯನಿಗೆ ಏನು ಮಾಡ್ತಾನೆ ಇವರು ಐದು ಗಂಟೆ ಮಾತ್ರ ಪೋಡಿ ಮಾಡಿಕೊಂಡ್ರು ಬಿಟ್ಟು ಇನ್ನೊಂದು ಐದು ಗಂಟೆ ಮಾಡ್ಕೊಂಡು ನಾಲ್ಕು ವಾರ ಎಕ್ರೆನ ಕರಾಬ್ಗ ಸೇರಿಸ್ಬಿಡ್ತಾನೆ ಸರ್ಕಾರಿಯಿಂದ ಅಂತ ಒಬ್ಬ ಅನ್ಯಾಯಕರಿಗೆ ಅಮಾಯಕ ಮಾಡಿ ಯಾಕಂದರೆ ಅದನ್ನು ಡೀಲ್ ಮಾಡಲಿಲ್ಲ ಕಾಸರು ಕೊಟ್ಟಿಲ್ಲ ಅಂತೇಳಿ ಅವಸ್ಥೆ ಕೋರ್ಟ್ಸ್ ಮೀಸಾಕ್ತಿದ್ದಾರೆ ಆನಂತರ ದಿನಗಳಲ್ಲಿ ಈಗ ಒಂದು ನಮ್ಮ ಬೆಂಗಳೂರು ನಗರ ಜಿಲ್ಲೆಗೆ ಐದು ತಾಲೂಕು ಬರ್ತವೆ ಯಲಂಗ ತಾಲೂಕು ಬೆಂಗಳೂರು ಉತ್ತರ ದಕ್ಷಿಣ ಕೆಆರ್ಪುರಮು ಅನೇಕ ಐದು ತಾಲೂಕುಗಳಲ್ಲಿ ಐದು ತಾಲೂಕುಗಳಲ್ಲಿ ಸುಮಾರು ನಾಲ್ಕು ಕಡೆ ಸಹಾಯಕ ನಿರ್ದೇಶಕರು ಸಿಗಳೇ ಇದ್ದಾರೆ ಆ ಎಸ್ಸಿಗಳಿಗೆಲ್ಲ ಕಟ್ಟರೆ ಹಿಂದಕ್ಕೆ ಆಗ್ತಾ ಇದೆ ಅವರಿಗೆಲ್ಲ ಏನಾದರೂ ತಿರುಕುಳ ಕೊಡೋದು ಆಮೇಲೆ ಅವ್ರಿಗೆಲ್ಲ ವ್ಯವಸ್ಥಿತ ಮಾಡೋದು ಆಮೇಲೆ ರಾತ್ರಿ ಹನ್ನೊಂದು ಗಂಟೆ ಮೇಲೆ ಮದ್ಯಪಾನ ಮಾಡಿ ಹೆಣ್ಣು ಮಕ್ಕಳ ಕರೆ ಮಾಡೋದು ಬೋರ್ನಲ್ಲಿ ಮಾಡೋದು ಮಾಡ್ತಾರೆ ಮಾಹಿತಿ ಬಂದಿದೆ ಈ ವಿಚಾರಗಳಲ್ಲಿ ಅವಕಾಶ ಇದ್ದರೆ ನೀವು ಐದಿಂದ ಆರು ಗಂಟೆ ಐದು ಗಂಟೆ ಮಾಡುತ್ತಾರೆ ಆಮೇಲೆ ಸಂಜೆ ಇದು ಮಾಡೋದು ಅದೆಲ್ಲ ಇದು ಮಾಡಬಾರದು ಆಮೇಲೆ ಅವ್ರು ಯಾರು ಸ್ಪಂದಿಸಲ್ವ ಅಂತವ್ರನ್ನ ಸಸ್ಪೆಂಡ್ ಮಾಡೋದಂತೆ ಇದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ ನಾವೇ ಖುದ್ದಾಗ ಒಂದು ಎಡಮ್ ಸಾರಿ ಹೋಗಿ ಅವ್ರಿಗೆ ಭೇಟಿ ಮಾಡಿದ್ದೀವಿ ನಾವು ಕೆಲವೊಂದು ಮಾಹಿತಿಗಳು ಕೊಡಿ ಹೇಳಿದ್ರೆ ನಮಗೆ ಒಂಥರ ದೌರ್ಜನ್ಯ ವ್ಯವಸ್ಥೆ ಮಾತಾಡ್ತಾರೆ ಅಂತ ಅಧಿಕಾರಿಗಳನ್ನ ನಾವು ಇಲ್ಲಿ ಇಡಬಾರದು ಬಹಳ ಮುಖ್ಯವಾದಂಥ ವಿಷಯ ಆಗಿರ್ತದೆ ಯಾವುದೇ ಕಾರಣಕ್ಕೂ ಈ ಒಂದು ಅಧಿಕಾರಿಗಳನ್ನ ಇನ್ನೆಲ್ಲ ಅಮಾನಗೊಳಿಸಬೇಕು ಆಮೇಲೆ ಭಾನು ಪ್ರಕಾಶ್ ಎಂಬ ವ್ಯಕ್ತಿ ಎಲಂದಲ್ಲಿದ್ದ ಅದು ಹಿನ್ನೆಲೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ ಆಮೇಲೆ ಇಲ್ಲಿ ಕೆ ಟಿ ಶ್ರೀನಿವಾಸದವರು ಅಧಿಕಾರಿಗಳಿದ್ದಾರೆ ಅವರಿಬ್ಬರನ್ನ ಮಧ್ಯಸ್ಥಿ ಹಾಕ್ಕೊಂಡು ಇವರು ಊದಾಖಲೆಗಳ ಉಪನಿರ್ದೇಶಕರಾದಂಥ ಸುಜಯ್ ಕುಮಾರ್ ಅವರು ಬಹಳ ಜಾತಿ ಧೋರಣೆ ಮಾಡಿಕೊಂಡು ಆಮೇಲೆ ಅವ್ರ ಮುಖಾಂತರನೇ ಹಣ ವಸೂಲಿ ಮಾಡಿ ದಾಖಲೆ ಮಾಡೋದು ಇವರು ಇದಾಗಿರ್ತದೆ ಸುಮಾರು ಯಾರನ್ನ ಹೇಳಿ ಮಾಡೋಕ್ಕೋದ್ರೆ ನಾನು ಕಂದಾಯ ಸಚಿವರು ಬೇಕಾಗಿರೋ ಅಂತ ಹೇಳ್ತಾರೆ ಆಮೇಲೆ ನಾನು ಇಪ್ಪತ್ತು ಕೋಟಿ ಲಕ್ಷ ಕೋಟಿ ಜಾಗಕ್ಕೆ ಬಂದಿದ್ದೀನಿ ನಾನು ದುಡ್ಡು ಮಾಡೋಕ್ಕೆ ಬಂದಿದ್ದೀನಿ ವ್ಯವಸ್ಥೆಗಳು ನಾನು ಏನು ಹೇಳ್ತೀನಿ ನಾನು ಕೇಳಿ ಅಂತ ಹೇಳಿದ್ರೆ ಆಮೇಲೆ ಏನು ಸರ್ಕಾರ ಏನು ಎಲ್ಲ ಸರ್ಕಾರನ ದಲಿತ ಅಧಿಕಾರಿಗಳ ನೇಮಕ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರಂತೆ ಈ ಒಂದು ವಿಚಾರದಲ್ಲಿ ದಲಿತ ಬಗ್ಗೆ ಏನಾದರೂ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡೋದೇನೋ ಮತ್ತೆ ನಮ್ಗೆ ಏನಕ್ಕೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಾಗೋದಕ್ಕೆ ನಾವು ಮುಂದಾಗಿರ್ತೀವಿ ಅಂತ ಹೇಳ್ತಾ ಇದ್ದೀವಿ ನಂತರ ಬಂದು ಇವರ ಒಂದು ಏನು ಇವತ್ತು ನಾಲ್ಕು ಸಾವಿರ ಅರ್ಜಿಗಳು ವಾಪಸ್ ಕಳಿಸಿ ಏನಾಗಬೇಕು ಅಧಿಕಾರಿಗಳಿಂದ ಕೆಲಸ ಮಾಡಬೇಕು ಅದು ಯಾರು ಇಲ್ಲಿ ಪ್ರಬಲ ಶಾಲೆಗಳಾಗಿರ್ತಾರೋ ಬಿಲ್ಡರ್ಸ್ಗಳಿರ್ತಾರೋ ಅವ್ರು ಫಾಲೋ ಮಾಡೋದು ಅವ್ರ ಹಿಂದೆ ಹೋಗೋದು ಫಿಲ್ಡರ್ಸ್ ಹೋಗೋದು ಆಫೀಸ್ ಕೆಲಸ ಮಾಡುದಿಲ್ಲ ಈ ಮೋಜು ವಸ್ತಿ ರೆಸಾರ್ಟ್ ಹೋಗೋದು ಮಾಡ್ತಾ ಇದ್ರೆ ಗಮನಕ್ಕೆ ಬಂದಿದೆ ಅತಿ ಶೀಘ್ರದಲ್ಲಿ ಅದನ್ನು ಬಿಡುಗಡೆ ಮಾಡ್ತೀವಿ ಇದೆಲ್ಲ ಆಗಬಾರ್ದು ನಾವು ಕಡವಾಣಿ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ ನಂತರ ಈ ಗೃಹ ಇಲಾಖೆ ನಾವು ತಗೊಂಡ್ರೆ ಗೃಹ ಇಲಾಖೆ ಸಂಬಂಧಪಟ್ಟಂತ ಬಾಗಲೂರು ಪೊಲೀಟೀಷನ್ ನಲ್ಲಿ ಬಹಳ ಅವ್ಯವಹಾರಗಳು ನಡೀತಾ ಇದೆ ಅಲ್ಲಿ ದಲಿತರಿಗೆ ನ್ಯಾಯ ಸಿಗ್ತಾ ಇಲ್ಲ ಮೊನ್ನೆ ಸಂವಿಧಾನ ದಿನಾಚರಣೆ ಮಾಡ್ತಾ ಇರಬೇಕಾದ್ರೆ ಸಂವಿಧಾನ ದಿನಾಚರಣೆಗೆ ಅಡಚಣೆ ಮಾಡಿದ್ದಾರೆ ಪಿ ಕೆ ಮಂಜು ಅನ್ನೋನು ಕಟ್ಟಾಸುಬರ ನಾಯ್ಡನ್ನ ಅವರು ಫ್ಯಾಮಿಲಿನೇ ನಿರ್ನಾಂಶ ಮಾಡಿದಂಥ ವ್ಯಕ್ತಿಯವನು ಅಂಥವ್ರನ್ನ ಕಡಿವಾಣ ಹಾಕಬೇಕು ಆಮೇಲೆ ಅವ್ರ ವಿರುದ್ಧವಾಗಿ ನಾವು ಬಾಂಗ್ಳೂರು ಪಾಲಿಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ ಅವ್ರ ಮೇಲೆ ಇಂಗ್ಲೆಂಡ್ಲೆ ಬಾಂಗ್ಳೂರು ಪಾಲಿಟೇಷನ್ ಒಂದು ಎಫ್ ಐ ಆರ್ ಹಾಕಬೇಕು ಅವತ್ತು ಮಾಧ್ಯಮದಲ್ಲಿ ನಾವು ಪ್ರಚಾರ ಮಾಡಿದ್ವಿ ನಾವು ಅವ್ರ ಕಾರ್ಯಕ್ರಮದಲ್ಲಿ ಸಂವಿಧಾನ ಅಡಚಣೆ ಮಾಡಿ ಯಾವುದೇ ಕಾರಣಕ್ಕೂ ದಲಿತರು ಊರಿಂದ ಒಳಗಡೆ ಬರಬಾರ್ದು ಅಂತೇಳಿ ಬಹಿಷ್ಕಾರ ಹಾಕಿದ್ದಾರೆ ಅವ್ರಿಗೆ ಕಡಿವಾಣ ಹಾಕ್ಬಿಟ್ಟು ವ್ಯವಸ್ಥಿತವಾಗಿ ಆಗಬೇಕು ಆಮೇಲೆ ಅವ್ರ ಮೇಲೆ ಸುಮಾರಿಂದ ಇಪ್ಪತ್ತರಿಂದ ಮೂವತ್ತು ಕೇಸ್ಗಳಿದೆ ಅವ್ರ ಮೇಲೆ ಪೊಲೀಸರು ಎಫ್ ಐ ಆರ್ಗಳ ಅವ್ರ ಮೇಲೆ ದಾಖಲಾಗ್ತು ಆರೋಪಿ ಆಗಿದ್ದರು ಪೊಲೀಸವ್ರ ಪಕ್ಕದಲ್ಲೇ ಕುತ್ಕೊಂಡು ಓಡಾಡಿಸ್ತಾ ಇದ್ದಾರೆ ಅವ್ನು ಇದುವರೆಗೂ ಅರೆಸ್ಟ್ ಮಾಡಲಿಲ್ಲ ಅವನ್ನ ಯಾವುದೇ ಕಾರಣಕ್ಕೆ ಸುಮಾರು ಎಷ್ಟೇ ಇದೆ ಅದನ್ನು ಅಲ್ಲಿ ಲಂಚ ಕೊಡ್ತಾನೆ ನಂದಾಗ ಪೊಲೀಸವ್ರು ಫ್ರೆಂಡ್ಸ್ಗಳು ಮಾಡ್ತಾನೆ ಓಡಾಡ್ತಾನೆ ಇರ್ತಾನೆ ಇದು ಬಾಂಗ್ಲೂರು ಪೊಲೀಸರಿಗೆ ಒಂದು ಆಮೇಲೆ ಎ ಸಿ ಪಿ ಡಿ ಸಿ ಪಿಗಳಿಗೆ ನಾನೆಲ್ಲ ಮಾಹಿತಿಗಳು ಕೊಟ್ಟಿದ್ದೀನಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಓಮ್ ಮೆನಿಸ್ಟ್ರಿಗೂ ಕಂಪ್ಲೇಂಟ್ ಕೊಟ್ಟು ಕಳಿಸಿದ್ದೀನಿ ಅದ್ರ ವಿಚಾರದಾಗರ್ಜೆಂಡಾಗಿ ಎಫ್ ಐ ಆರ್ ಆಗಬೇಕು ನಂತರ ಆಮೇಲೆ ಮ ನಮ್ಮ ಪಂಚಾಯತ್ ರಾಜ್ ಇಲಾಖೆ ಏನಿದೆಯೋ ಈ ಗ್ರಾಮ ಪಂಚಾಯತ್ಗಳಲ್ಲಿ ನಡೆಯುವಂಥ ಅವ್ಯವಹಾರಗಳು ಎಲ್ಲಿ ನಡೆಯೋಲ್ಲ ಆ ಗ್ರಾಮ ಪಂಚಾಯತ್ ಏನಾದರೂ ಅಷ್ಟೇ ಪೊಲೀಸರು ಕೇಸ್ ಹಾಕಿ ಒಂದು ಐನೂರು ರೂಪಾಯಿ ಕೊಟ್ಟುಬಿಟ್ರೆ ಇಡೀ ಪಬ್ಲಿಕ್ ಅವರಿಂದ ಕಾಸ್ ಕಲಾವಿ ಕಾಸು ಕರ್ಡಿಗೆ ಮಾಡ್ತಾರೆ ಈ ಪಂಚಾಯತ್ಗಳಲ್ಲಿ ನಡೆಯುವಂಥ ಅವ್ಯವಹಾರಗಳು ಒಂದು ಖಾದ್ಯ ಮಾಡಬೇಕಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ಒಂದು ಒಂದು ಲಕ್ಷ ಎರಡು ಲಕ್ಷ ದುಡ್ಡು ವಸತಿ ಮಾಡ್ತಾರೆ ಈ ಪಿಡಿ ಅವರು ಅವರಿಗೆ ಕಡಿವಾಣ ಆಗಬೇಕು ಆಮೇಲೆ ಅದು ಏನಿವ ಏನೇ ಕೆಲಸ ಮಾಡೋ ಕಾನೂನು ಚೌಕರಲ್ಲಿ ಒಬ್ಬರು ಮಾಡ್ತಾ ಇಲ್ಲ ಆಮೇಲೆ ಕಾನೂನನ್ನು ಉಲ್ಲಂಘನೆ ಮಾಡೋದು ಆಮೇಲೆ ಕೆಲವು ಪಂಚಾಯಿತಿಗಳಲ್ಲಿ ನಮ್ಮ ಮಂಡ್ಕೋಡುಗಲ್ಲಿ ಪಂಚಾಯಿತಿಯಲ್ಲಿ ಸುಮಾರು ಎರಡು ಸಾವಿರ ಇಪ್ಪತ್ತರಿಂದ ಇಪ್ಪತ್ತೈದರ ತನಕ ಸುಮಾರು ಅಂದರೆ ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಕೋಟಿ ಕಂದಾಯ ದುಡ್ಡು ಬರ್ತದೆ ಅದನ್ನೆಲ್ಲ ಗುಳು ಬಿಡ್ತಿದ್ದಾರೆ ಆ ಒಂದು ವಿಚಾರದಲ್ಲಿ ನಾವು ಎಷ್ಟು ಹೋರಾಟ ಮಾಡಿದ್ರು ಸಹ ವ್ಯವಸ್ಥಿತವಾಗಿ ಅದು ಹೋರಾಟ ಆಗ್ತಾ ಇಲ್ಲ ತಿರ್ಗಿ ಬಾಗ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಷ್ಟೋ ಒಬ್ಬ ಪಿ ಡಿ ಒ ಅಧಿಕಾರಿ ಇದ್ದ ನಮ್ಮ ಗಿರೀಶ್ ಅಂತೇಳಿ ಅವ್ರಿಗೆ ಅನಾರೋಗ್ಯದಿಂದ ಆಚೆಗಡೆ ಇದ್ದರು ಆಮೇಲೆ ತಿರ್ಗಿ ಬಂದರೂ ತಿರ್ಗ ಇಬ್ಬರು ತೆರಿಗೆ ವಸೂಲರಾಗಿ ನೇಮಕ ಮಾಡಿದ್ದರೆ ಈ ಕೆಲವು ಅವ್ರ ವಿರೋಧಿ ಕಿಡಿಗೇಡಿಗಳು ಅವ್ರ ಮೇಲೆ ಅಪಪ್ರಚಾರಗಳು ಮಾಡಿ ಅಧ್ಯಕ್ಷ ನ್ಯಾಯಾಧೀಶ ಮಾಡಿಕೊಂಡು ಅವ್ರದ್ದು ಲಜ್ಜವರು ಅಂತ ಹೇಳ್ಬಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡೋದಕ್ಕೆ ಆಮೇಲೆ ಅವ್ರ ಸದಸ್ಯರು ರದ್ದು ಮಾಡೋದಕ್ಕೆ ಸಿ ಒ ಲೆಟರ್ ಕೊಟ್ಟಿದ್ದಾರೆ ಅದನ್ನು ರದ್ದಾಗಬೇಕು ಮಾಡಬೇಕಾದ್ರೆ ನೀವು ಕಾನೂನು ಚೌಕಟ್ಟಲ್ಲಿ ಪರಿಶೀಲನೆ ಮಾಡಿ ಮಾಡಬೇಕಂತೇಳಿ ನಾನು ಸಿ ವೈ ಸರ್ ಹೇಳ್ತೀನಿ ಪ್ರಿಯಾಂಕಾ ಖಾರ್ಗೆವರೆಗೂ ನಾವು ಮಾಹಿತಿಗಳು ಕೊಟ್ಟಿದ್ದೀವಿ ಮೆಸೇಜ್ಗಳು ಕೊಟ್ಟಿದ್ದೀವಿ ಏನೇ ಮಾಡಬೇಕಾದ್ರೂ ಕಾನೂನು ಚೌಕಟ್ಟಲ್ಲಿ ಇದು ಮಾಡಿ ಕಾನೂನು ಮಿತಿ ಮೀರಿ ಯಾವುದು ಮಾಡಕ್ಕೆ ಹೋಗಬೇಡ್ರಿ ಅಂತ ವೇಳೆ ನಾನು ಮಾಡಬೇಕಾದ್ರೆ ಪ್ರತಿಯೊಂದು ಪಂಚಾಯತಿಗಳಲ್ಲಿ ನೀವು ಪರಿಶೀಲನೆ ಮಾಡಿ ಏನೇನು ನನ್ನ ಆಗ್ತದೆ ನೋಡ್ಬಿಟ್ಟು ಮಾಡಬೇಕು ಅನ್ನೋದು ಅದೊಂದು ನಮ್ಗೆ ವ್ಯವಸ್ಥಿತವಾಗಿ ಇದಾಗಿರ್ತದೆ ಆನಂತರ ಬಂದ್ಬಿಟ್ಟು ನಮ್ಮ ಸಾರಿಗೆ ಇಲಾಖೆಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏನೇ ಇದೆಯೋ